ಹೇಗಿದೆ ಸಿನಿಮಾ?
ಸೂಪರ್ ಆಗಿತ್ತು ಫಿಲಮು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿತ್ತು.
ಸೂಪರ್ ಮೂವಿ, ಎಲ್ಲ ಚೆನ್ನಾಗಿದೆ ಟೋಟಲ್ ಆಗಿ.
ಮೂವಿ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ. ಮೂವಿ ಸೂಪರ್
ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು. ಎಷ್ಟಲ್ಲಿ
ಸರ್, ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು?
ಹಾ.
Cinema
Super movie sir. Second half ಅಂತೂ ತುಂಬಾ ಚೆನ್ನಾಗಿದೆ. ಕಣ್ಣಲ್ಲಿ ನೀರು ಬರ್ಸುತ್ತೆ, ನಗುನು ಬರ್ಸುತ್ತೆ. ಶ್ರೀಧರ್ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಮೂವಿ ಸರ್. ಫ್ಯಾಮಿಲಿ ಎಲ್ಲ ಕೂತು ನೋಡುವಂತ ಸಿನಿಮಾ.
Thank you sir. Sir, ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಫ್ಯಾಮಿಲಿ ಫ್ಯಾಮಿಲಿ ಇಷ್ಟ ಆಯಿತು, ಫ್ಯಾಮಿಲಿ ಇಷ್ಟ ಆಯಿತು. ಎಮ್ ಡಿ ಶ್ರೀಧರ್ ಅಂದ್ರೆ ಅವ್ರೊಂಥರ ಈ ಮಸಾಲೆಯಲ್ಲಿ ಒಗ್ಗರಣೆ ಹಾಕ್ದಂಗೆ ಅವರೆಲ್ಲ ಕ್ಯಾರೆಕ್ಟರ್ ಚಟಪಟ ಚಟಪಟ ಅಂತ ಮಾ- ಮಾಡೋಂಥ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
Thank you sir. ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಏನಿಲ್ಲ, ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ, ಒಳ್ಳೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆರಾಮ್ಸೆ ನೋಡ್ಬೋದು.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಹ್ಮ್, ಎಲ್ಲ ಕಂಟೆಂಟ್ ಚೆನ್ನಾಗಿದೆ, ಮತ್ತೆ ಮೆಸೇಜ್ ಎಲ್ಲ ಚೆನ್ನಾಗಿದೆ. ಸೊ ಹುಡುಗ ಹುಡುಗಿ ಅಂತ ಏನು ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ. ಓವರ್ ಆಲ್ ತುಂಬಾ ಚೆನ್ನಾಗಿದೆ.
ಲೈಕ್ ಆಯ್ತು.
ನಿಮ್ಗೆ ಏನ್ ಇಷ್ಟ ಆಯ್ತು ಮೂವಿ?
ಒಂಥರ ಫ್ಯಾಮಿಲಿ ಲೈಫ್ ಒಂಥರ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಆ, ಎಲ್ಲ ಕಂಟೆಂಟ್ಸ್ ಚೆನ್ನಾಗಿ, ತುಂಬ ಪರವಾಗಿಲ್ಲ.
ಮೇಡಮ್, ಹೇಗೆ ಅನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ.
ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
Family sentiment movie. Hundred days ಹೋಗ್ಬೇಕಂತ ಭಾಳ ನೋಡಿದ್ರೆ ಖುಷಿ ಆಗ್ತದೆ. Thank you.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡುವಂತ ಮೂವಿ. ತುಂಬಾ ಎಂಟರ್ಟೈನರ್, ಎಂಜಾಯ್ ಮಾಡ್ಬೋದು ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ ಸರ್, ಡೈರೆಕ್ಷನ್ ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಲ್ the very best ಹೇಳ್ತೀನಿ ಟೀಮಿಗೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಓವರ್ ಆಲ್ ನಂಗೆ ಇಷ್ಟ ಆಗಿದೆ, ಫ್ರಮ್ the top.
ಚೆನ್ನಾಗಿದೆ.